ಆರಾಮ?
ಎಲ್ಲಿ ನೋಡಿದ್ರು ಹಿಂಗೆ ಇರ್ತೀರಾ?
ಹೌದಲ್ಲ, ಪರವಾಗಿಲ್ವೇ?
ಇದು ಕರ್ನಾಟಕ ಆಲ್ ರೋಡ್ ಫಿಗರ್ ಆಗಿದ್ದೀರಾ.
ಹಂಗ ಏನೋ ನಿಮ್ಮ ಆಶೀರ್ವಾದ. ಆಮೇಲೆ ಜೋಡಗಟ್ಟೆಗೆ ಬರ್ತೀರಾ? ಅಲ್ಲ, ಇದು ದೇವ್ರ ಗುಡ್ಡ ಬರ್ತೀರಾ? ಹ್ಮ್, ಬನ್ನಿ. ವಿಜಯದಶಮಿ ಆಲ್ಮೋಸ್ಟ್ ಶುರುವಾಗುತ್ತೆ, ಒಂದೆರಡು ಮೂರು ದಿನ ಬಿಟ್ಟು ಬನ್ನಿ ಅಲ್ವಾ? ನಾವು ಒಂದೆರಡು ದಿನ ಮುಂಚೆನೆ ಹೋಗ್ತೀವಿ. ಹ್ಮ್, ರಾಣಿಬೆನ್ನೂರ್ಗೆ ಹೋಗಿ ಅಲ್ಲಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರು ಬಸ್ ಬಿಡ್ತಾರೆ ಅಲ್ಲಿಂದ.
ಹೋಗಿದ್ದೀವಿ, ನೋಡಿದ್ವಿ.
ಆಟೋನು ಸಿಗ್ತಾವಿಲ್ಲ ಅಂದ್ರೆ.
ನಾಟಿ ಬರ್ತಾ ಇಲ್ಲ.
ಇರ್ಲಿ ಇರ್ಲಿ. ಅಲ್ಲೀಗ ಫಸ್ಟ್ ಜಾತ್ರೆ ಅಲ್ವಾ, ಜನ ಜಾಸ್ತಿ ಬರ್ತಾರೆ ಈಗ. ಫಸ್ಟ್ ಜಾತ್ರೆ ಅಲ್ವಾ, ಕರ್ನಾಟಕದ ಪ್ರಥಮ ಜಾತ್ರೆ ಅದು, ಅಲ್ಲಿಂದ ಶುರು ಆಗುತ್ತೆ. ಗೌಡ ನಿಮ್ಮವ, ಗೌಡ ನಿಮ್ಮವ ಅಲ್ವಾ?
ಇಲ್ಲ ಯಾರೋ ತಾನ್ ಕಟ್ಟಾಕೋರೆ.
ಹೌದಾ? ಹ್ಮ್, ಬರ್ತೀರಾ ದೇವ್ರ ಗುಡ್ಡಕ್ಕೆ? ದೇವ್ರ ಗುಡ್ಡಕ್ಕೆ ಬರ್ತೀರಾ?
ಹಾ ಬನ್ನಿ ಸರ್. ಗೌಡ್ರು ಗೌಡ್ರು ಬನ್ನಿ ನೋಡಿ ಗೌಡ್ರು.
ಹ್ಮ್, ಬರ್ರಿ. ನೋಡಿದೆ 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 ನೋಡಿದೆ. ಯಾವಾಗ ಬರ್ತೀರಾ ದೇವ್ರ ಗುಡ್ಡಕ್ಕೆ?
ಹುಣ್ಣಿಮೆ ಹುಣ್ಣಿಮೆ ಸರ್, ಹುಣ್ಣಿಮೆ.
ಅದೇ ಅದೇ, ವಿಜಯದಶಮಿ ದಿನ ಶುರುವಾಗುತ್ತೆ.
ಇನ್ನೂರು ಆಚೆ ಹದಿನೈದು ದಿನಕ್ಕೆ ಸೇರ್ಬಿಡ್ತವೆ
ಅಕ್ಟೋಬರ್ ಒಂದರಿಂದ ಶುರುವಾಗಿದೆ ಆಗ್ಲೀಗ.
ಹುಣ್ಣಿಮೆನಾ?
ನಾವು ಮೂರು ನಾಲ್ಕಕ್ಕೆ ಬರ್ತೀವಿ. ಆಮೇಲೆ ಇದೇನು ಬೆಲೆ ಕೊಡೋರು ಗೊತ್ತಾಗ್ಲಿಲ್ಲ.
ಒಂದು ಇಪ್ಪತ್ತೈದು ಅಣ್ಣ.
ಅಣ್ಣ ಅವು ಒಂದು ಇಪ್ಪತ್ತೈದು ತಗೊಂಡ.
ಒಂದ್ ಲಕ್ಷ ತಗೊಂಡ್ರಾ?
ಹ್ಞೂ, ತಗೊಂಡೈತೆ.
ಪರವಾಗಿಲ್ಲ.
ಅವು ಮೂರ್ ಜೊತೆ ಒಟ್ಟಿಗೆ ತಗೊಂಡವ್ರೆ ಮೂರ್ ಲಕ್ಷ ಹತ್ತು ಸಾವಿರಕ್ಕೆ.
ಯಾವುದು?
ಇವನ್ ಜೊತೆ ನೋಡಿ, ಇವನ್ ಜೊತೆ.
ಹಾಂ ಹಾಂ ಹಾಂ, ಮೂರು ಲಕ್ಷದ ಹತ್ತು ಸಾವಿರ.
ಹಾ.
ಹಾಂ, ಪರವಾಗಿಲ್ಲ. ಬೆಳಗಿನ ವ್ಯಾಪಾರ ಆಗಿದೆ. ಹ್ಮ್ ಹ್ಮ್ ಹ್ಮ್.
ಹಾ.
ಹಲವು ಜೊತೆ
ಏನು ವ್ಯಾಪಾರ ಮಾಡ್ತೀರಾ ಇಲ್ಲ ಸಂತೆಗೆ ಹಾಕ್ತೀರಾ?
ಅಣ್ಣ, ಅವರು ಹಾವೇರಿ.
ಹಾಂ ಹಾಂ ಸರಿ ಸರಿ. ಅವರು ಯಾವತ್ತೂ ವ್ಯವಸಾಯ ಮಾಡೋರು, ವ್ಯಾಪಾರ ಮಾಡಲ್ಲ ಅವರು. ಕರೆಕ್ಟ್. ಅವರು ಹುಬ್ಳಿ ಕಡೆಯವರು, ಕಲಘಟಗಿ ಅವರೆಲ್ಲ ಯಾರು ವ್ಯಾಪಾರ ಮಾಡ ಹಾಂ ಅದೇ ವ್ಯವಸಾಯ ಮಾಡಲ್ಲ ಅವರು. ಹ್ಞೂ.
ಏ ಅಲ್ಲ, ಅದು ಒಂಟಿ. ಇಲ್ಲಪ್ಪ, ನಾನು ಹೊಸ ಮನೆ.
ನೋಡ ನಿಮ್ಮವ,
ಮಾಮ ರೈಟ್ ಹೇಳ ಇದ್ರವು.
ನೋಡ ನಿಮ್ಮವ ಇದು.
ಹ್ಞೂ, ನಂದೇ.
ಏನು ಬೆಲೆ?
ಒಂದು ಇಪ್ಪ ಒಂದು ಇಪ್ಪತ್ತು ಹೇಳ್ತೀನಿ.
ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಹಾ, ಹೋರಿಗಳೆಲ್ಲ ಮಣಕ್ಕಳು.
ಹೋರಿಗಳ? ಓಹೋ, ಕಟ್ಸು.
ಅಲ್ಲೇ ಮಾಡಿಲ್ಲ ನೋಡ್ರಿ.
ಹೌದಲ್ಲ ನೋಡಿ.
ಹಾ, ಹಳ್ಳಿ ಕಾರು ಸೂಪರ್ ಆಗೈತೆ.
ಅಲ್ವಾ? ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಇದು
ಹ್ಞೂ.
ಅರವತ್ತು ಸಾವಿರ.
ತಾಯಿ ಮಗ, ತಾಯಿ ಮಗನ ಸೇರಿನಾ? ಅದು ಅದು ಬೇರೆನಾ?
ಹಾಂ, ಅದು ಎರಡು ಸೇರಿ.
ಅವೆರಡು ಸೇರಿನಾ? ಹ್ಞೂ ಹ್ಞೂ. ಎಚ್ ಎಫ್ ಅಲ್ವಾ?
ಹಾಂ, ಎಚ್ ಎಫ್.
ವಿಡಿಯೋ ಆಯ್ತಾ? ನಾವು ದೇವ ಕರಾಕಿರೋ ವಿಡಿಯೋ ಆಯ್ತಾ? ಕರಾಕಿರೋ ವಿಡಿಯೋ.
ಕೊಟ್ಬಿಡ.
हाँ, कौन बात करता है?
ಏನ್ ಗೊತ್ತಾ, ಕೆಲವರು
लव.
ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
ಇದು ಐವತ್ತೈದು.
ಐವತ್ತೈದು. ಎಚ್ ಎಫ್ ಅಲ್ವಾ?
ಹಾ, ಎಚ್ ಎಫ್.
ಹಾಲು?
ಇಲ್ಲ, ಫಲ.
ಫಲಾನಾ? ಓ ಹೋ ಹೋ. ತುಂಬು.
ಎಷ್ಟನೇ ಸೂಲಪ್ಪ? ಡಾಕ್ಟ್ರಿಗೆ ಹೇಳು, ಡಾಕ್ಟ್ರಿಗೆ. ಸರ್, ಇದೊಂದು ಮಾಡಿ
ಸರ್.
ಈ ಬ್ರೀಡ್ ಚೆನ್ನಾಗಿದೆ.
ನಡಿ ನಡೀರಿ ನಡೀರಿ ನಡೀರಿ.
kg temple ಸಂತೆ ವಾರ ವಾರ
ಸೋಮವಾರ.
ಆ ಸೋಮವಾರ ಸೇರುತ್ತೆ.
ಹಾ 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 ಹಿಂಗ್ ಹೇಳ್ಬೇಕು.
ಆ ಆ ಹಂಗೆ ಮಾಲೀಕರು ಅವರು.
ಹೆಂಗ್ ಹೆಂಗ ಹೆಂಗ್ ಹೇಳ್ಬೇಕಪ್ಪ ಅಂದ್ರೆ, ಇರ್ಲಿ, ಮಾಲೀಕರವ್ರಲ್ವಾ?
ಆ ಮಾಲೀಕರು.
ರೇಟ್ ಏನ್ ಹೇಳ್ತಾರೆ ಗೊತ್ತಾಗ್ಲಿಲ್ಲ.
ಆ ರೇಟು ಎಪ್ಪತ್ತು ಸಾವಿರ ಹೇಳ್ತಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ.
ಎಪ್ಪತ್ತು ಸಾವಿರ ಕೊಟ್ರಲ್ವಾ? ಹ್ಮ್ ಎಚ್ ಎಫ್.
ಹಾ ಸರ್, ಹೆಚ್ಚಪ್ಪು ಹಿಂದೆ ಮುಂದೆ ಎಲ್ಲ ತಳ ತೊಟ್ಟು.
ಹ್ಮ್ ಚೆನ್ನಾಗಿದಾವ್ರಿ. ಏ ಫೈನ್.
ಇದ್ ಕಡೆ ನೋಡ್ರಿ, ಮಾಲೀಕರು ಮಾಲೀಕರು
ಇರ್ಲಿ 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 ಅಲ್ವಾ?
ಮಾಲೀಕ್. ಹಾ
ನೋಡಿ, ನಾನು ಹಿಂಗೆ ಹೇಳ್ತೀನಿ, ನಾನು ಮಾತಾಡ್ತೀನಿ.
ಹಾ
ಆ, ಎಲ್ಲ ವೀಕ್ಷಕರಿಗೆ ನಮಸ್ಕಾರ.
ಹಾ
ನಾನಿವತ್ತು kg temple ಬಂದಿದ್ದೀನಿ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ, ಅದ್ರ ಜೊತೆ ಹಸುಗಳ ಸಂತೆ ನಡೆಯುತ್ತೆ, ಎಮ್ಮೆಗಳ ಸಂತೆ ನಡೆಯುತ್ತೆ. ಮೂರು ಸಂತೆಗಳ ಸಮಾಗಮ kg temple ಪ್ರತಿ ಸೋಮವಾರ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಸಾಕಲ್ವಾ? ಹ್ಮ್ ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಸಂತೆ ಅಂದ್ರೆ ಒಂದು ಜೇನುಗೂಡು ಇದ್ದ ಹಾಗೆ. ಎಲ್ಲಾ ವರ್ಗದ ಜನರು ಸೇರಿ ಒಬ್ಬರಾಗಿ ಸಂತೆ ಮಾಡ್ತಾರೆ, ಸಂತೆಯ ಸಂತೋಷವನ್ನ ವೃದ್ಧಿ ಮಾಡ್ತಾರೆ. ಅದಕ್ಕೆ ಸಂತೆ ಅನ್ನೋದು ಅಲ್ವಾ?
ಆಯ್ತು. ಏ ಹತ್ತು ಸಾವಿರ ಕೇಳ್ತಾರಲ್ಲ ಕರ. ನೀನ್ ರಾತ್ರಿ ಯಾಕೆ ಬರ್ಲಿಲ್ಲ? ಏನ್ ಫ್ಯಾಮಿಲಿ ಡ್ಯಾನ್ಸ್ ಹಂಗ ಫುಲ್ಲು ಆನಂದಪ್ಪಂದು.